ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಾಯಚೂರು ನಗರದ ಪೂರ್ಣಿಮಾ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರದಲ್ಲಿ ಶನಿವಾರ ಆಯೋಜಿಸಿದ ರಾಜ್ಯಮಟ್ಟದ ರಸಕೌಶಲ್ಯ ಪ್ರಾತ್ಯಕ್ಷಿಕೆ ಕಾರ್ಯಾಗಾರ ಅರ್ಥಪೂರ್ಣವಾಗಿ ಸಮಾಪ್ತಿಯಾಯಿತು. ಈ ಕಾರ್ಯಾಗಾರದಲ್ಲಿ ಪಾಲ್ಗೊಂಡಿದ್ದ ಡಾಕ್ಟರ್ ಜೀವನೇಶ್ವಯ ಪ್ರಾಚಾರ್ಯರು, ಆಯುರ್ವೇದಿಕ್ ಮಹಾವಿದ್ಯಾಲಯ ಮಾನ್ವಿ ಇವರು ಮಾತನಾಡುತ್ತಾ, ಇಂದು ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಇಂತಹ ಕಾರ್ಯಾಗಾರವನ್ನ ಆಯೋಜನೆ ಮಾಡಿದ್ದು ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲವಾಗಿದೆ. ಈ ಸಂಸ್ಥೆಯ ಮುಖ್ಯಸ್ಥರಾದ ಕೇಶವರೆಡ್ಡಿ ಮತ್ತು ಡಾಕ್ಟರ್ ರೇಖಾ ಕೇಶವರೆಡ್ಡಿ ಅವರು ಆಸಕ್ತಿ ಮತ್ತು ಸೇವಾ ಮನೋಭಾವನೆಯನ್ನ ಇಟ್ಟುಕೊಂಡು ಈ ಕಾಲೇಜನ್ನು ಸ್ಥಾಪನೆ ಮಾಡಿದ್ದಾರೆ. ನಮ್ಮ ಭಾಗದಲ್ಲಿ ಇಂತಹ ಕಾರ್ಯಾಗಾರ ವಿದ್ಯಾರ್ಥಿಗಳಿಗೆ ಸಹಾಯಕ ಆಗುತ್ತವೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಸಂಪನ್ಮೂಲ ವ್ಯಕ್ತಿಯಾದ ಡಾಕ್ಟರ್ ಪ್ರಮೋದ್ ರವರು ಮಾತನಾಡುತ್ತಾ, ಇದು ಉತ್ತಮವಾದ ಕಾರ್ಯಾಗಾರ ಆಗಿದ್ದು ರಾಜ್ಯದ ವಿವಿಧ ಜಿಲ್ಲೆಯ ವಿದ್ಯಾರ್ಥಿಗಳು ಮತ್ತು ಆಯುರ್ವೇದಿಕ್ ವೈದ್ಯರು ಈ ಕಾರ್ಯಾಗಾರದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದ್ದಾರೆ. ಕಾರ್ಯಾಗಾರ ಯಶಸ್ವಿಯಲ್ಲಿ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಚಂದ್ರಶೇಖರ್ ಕರಮುಡಿಯವರ ಪಾತ್ರ ಬಹಳ ಮಹತ್ವದ್ದಾಗಿದೆ. ಈ ಸಂಸ್ಥೆಯ ಅಧ್ಯಕ್ಷ ಮತ್ತು ಮುಖ್ಯಸ್ಥರ ಆಸಕ್ತಿ ನನಗೆ ಮೆಚ್ಚುಗೆಯಾಗಿದೆ ಎಂದು ಹೇಳಿದರು. ನಂತರ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದ ರಾಯಚೂರಿನ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಶಿಕ್ಷಣ ವಿಭಾಗದ ಜಿಲ್ಲಾ ಸಂಚಾಲಕರು ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಯಾದ ಡಾಕ್ಟರ್ ಡಿಎ ಬಿರಾದರ್ ಮಾತನಾಡುತ್ತಾ, ನಮ್ಮ ಭಾಗದಲ್ಲಿ ಆಯುರ್ವೇದಿಕ್ ಕಾಲೇಜುಗಳ ಸ್ಥಾಪನೆಗೆ ಬಹಳಷ್ಟು ಜನ ವಿಚಾರ ಮಾಡುತ್ತಾರೆ. ಆದರೆ ಸಮಾಜ ಸೇವೆ ಜೊತೆಗೆ ತಮ್ಮ ಸೇವೆಯಿಂದ ಸಮಾಜಕ್ಕೆ, ವಿದ್ಯಾರ್ಥಿಗಳಿಗೆ, ಜನರಿಗೆ ಒಳ್ಳೆಯದು ಆಗಬೇಕೆಂದು ಹಿನ್ನೆಲೆ ಇಟ್ಟುಕೊಂಡು ಸಂಸ್ಥೆಯ ಮುಖ್ಯಸ್ಥರಾದ ಕೇಶವ ರೆಡ್ಡಿ ಮತ್ತು ಶ್ರೀಮತಿ ಡಾಕ್ಟರ್ ರೇಖಾ ಕೇಶವ ರೆಡ್ಡಿ ಆಸಕ್ತಿ ಮತ್ತು ಅವರ ಪ್ರಯತ್ನದಿಂದ ಈ ಕಾಲೇಜು ಸ್ಥಾಪನೆಗೊಂಡಿದೆ. ಇವತ್ತು ರಾಜ್ಯ ಮಟ್ಟದ ಕಾರ್ಯಾಗಾರವನ್ನ ಆಯೋಜನೆ ಮಾಡುವುದರ ಮೂಲಕ ನಾವು ಸಹ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಇಂತಹ ಕಾರ್ಯಕ್ರಮವನ್ನ ಮಾಡುತ್ತೇವೆ ಎಂದು ತೋರಿಸಿಕೊಡುವ ಕೆಲಸವನ್ನ ಸಂಸ್ಥೆಯ ಮುಖ್ಯಸ್ಥರು ಮಾಡಿದ್ದಾರೆ. ಜೊತೆಗೆ ವಿದ್ಯಾರ್ಥಿಗಳಿಗೆ ಆಯುರ್ವೇದಿಕ್ ಔಷಧ ಕುರಿತು ಅನುಕೂಲವಾದ ಕಾರ್ಯಾಗಾರವನ್ನ ಮಾಡಿದ್ದಾರೆ. ಅವರಿಗೆ ವಂದನೆಗಳನ್ನ ತಿಳಿಸುತ್ತಾ, ಇಂತಹ ಕಾರ್ಯಾಗಾರ ಅಚ್ಚುಕಟ್ಟು ಯಶಸ್ವಿಯಾಗಿ ಆಗಬೇಕಾದ್ರೆ ಕಾಲೇಜಿನ ಪ್ರಾಚಾರ್ಯ ಮತ್ತು ಎಲ್ಲಾ ಉಪನ್ಯಾಸಕರು, ಕಾಲೇಜಿನ ಸಿಬ್ಬಂದಿಯವರ ಸಹಕಾರ ಅತ್ಯವಶ್ಯಕವಾಗಿದೆ. ಇದು ಬಹಳ ಅರ್ಥಪೂರ್ಣವಾಗಿ ಇದು ಸಮಾಪ್ತಿಗೊಂಡಿದೆ ಎಂದು ಡಾಕ್ಟರ್ ಬಿರಾದಾರ್ ಹೇಳಿದರು. ನಂತರ ವಿವಿಧ ಜಿಲ್ಲೆಯಿಂದ ಬಂದಂತ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಈ ಕಾರ್ಯಾಗಾರ ಕುರಿತು ಉತ್ತಮವಾದ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸಿದರು. ಇಂತಹ ಕಾರ್ಯಗಳು ಆಯೋಜನೆ ಮಾಡುವುದರಿಂದ ಉಪನ್ಯಾಸಕರಿಗೂ ಮತ್ತು ವಿದ್ಯಾರ್ಥಿಗಳಿಗೂ ಬಹಳಷ್ಟು ಲಾಭ ಆಗುತ್ತಿದೆ ಎಂದು ತಮ್ಮ ಅನಿಸಿಕೆಗಳನ್ನ ಹೇಳಿದರು.
ಅಧ್ಯಕ್ಷ ಸ್ಥಾನ ವಹಿಸಿದ್ದ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಚಂದ್ರಶೇಖರ್ ಕರಮುಡಿಯವರು ಮಾತನಾಡುತ್ತಾ, ವಿದ್ಯಾರ್ಥಿಗಳ ಮತ್ತು ವೈದ್ಯರ ಅನಿಸಿಕೆಗಳನ್ನು ಕೇಳಿದಾಗ ನನಗೆ ಬಹಳ ಸಂತೋಷವಾಯಿತು. ಈ ಕಾರ್ಯಾಗಾರ ನಮಗೆ ಅನುಕೂಲವಾಗಿದೆ ಎಂದು ವಿದ್ಯಾರ್ಥಿಗಳು ಮತ್ತು ವೈದ್ಯರು ತಮ್ಮ ಅನಿಸಿಕೆಗಳನ್ನ ಪ್ರಸ್ತುತಪಡಿಸಿದ್ದರು. ಈ ಕಾರ್ಯಾಗಾರದ ಯಶಸ್ವಿಗೆ ಸಂಸ್ಥೆಯ ಮುಖ್ಯಸ್ಥರು ಮತ್ತು ಮಾರ್ಗದರ್ಶಕರಾದ ಕೇಶವ್ ರೆಡ್ಡಿ ಮತ್ತು ಡಾಕ್ಟರ್ ರೇಖಾ ಕೇಶವ್ ರೆಡ್ಡಿ ಸಹಕಾರ ನಾವು ಯಾರೂ ಮರೆಯುವಂತಿಲ್ಲ. ಜೊತೆಗೆ ಕಾಲೇಜಿನ ಉಪನ್ಯಾಸಕರಿಂದ, ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳ ಸಹಾಯ ಸಹಕಾರದಿಂದ ಈ ಕಾರ್ಯಾಗಾರ ಯಶಸ್ವಿಯಾಗಿದೆ. ಇದರ ಉಪಯೋಗ ವಿದ್ಯಾರ್ಥಿಗಳು ಪಡೆದುಕೊಳ್ಳಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ doctor Shivakumar Gangala, doctor Pratyusha, doctor Uma, doctor Deepa Gangal ಸೇರಿದಂತೆ ಇನ್ನಿತರ ಮಹನೀಯರು ಉಪಸ್ಥಿತರಿದ್ದರು.
ಆತ್ಮೀಯವಾದ ಸಾಯಂಕಾಲದ ಶುಭ ಕಾಮನೆಗಳನ್ನು ಸಲ್ಲಿಸುತ್ತಾ, ಪೂರ್ಣಿಮಾ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ಪೂರ್ಣಿಮಾ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರ ರಾಯಚೂರು ಇವರ ಇಂದು ರಾಜ್ಯ ಮಟ್ಟದ ರಸಕೌಶಲ್ಯ ಒಂದು ಅರ್ಥಪೂರ್ಣವಾದಂತಹ ಆಯುರ್ವೇದಿಕ್ ವಿದ್ಯಾರ್ಥಿಗಳಿಗೆ ಉಪಯೋಗ ಇರುವಂತಹ ಕಾರ್ಯಾಗಾರದಲ್ಲಿ ಪಾಲ್ಗೊಂಡಿರುವಂತಹ ಈ ಕಾಲೇಜಿನ ಗೌರವಿತ ಪ್ರಾಚಾರ್ಯ, ವೇದಿಕೆಯಲ್ಲಿರುವಂತಹ ಎಲ್ಲ ಅತಿಥಿಗಳೇ ಮತ್ತು ರಾಜ್ಯದ ವಿವಿಧ ಕಾಲೇಜುಗಳಿಂದ ಬಂದಿರುವಂತಹ ಎಲ್ಲ ಆಯುರ್ವೇದಿಕ್ ವಿದ್ಯಾರ್ಥಿಗಳೇ ಹಾಗೂ ಉಪನ್ಯಾಸಕ ವೃಂದದವರೇ, ನಾನು ಈ ಕಾಲೇಜು ಬಹುಶಃ ಈ ಕಾಲೇಜು ಭೂಮಿ ಪೂಜೆ ಆಗಿದ್ದು ಒಬ್ಬ ಜಗದ್ಗುರುಗಳಿಂದ, ಆ ಜಗದ್ಗುರುಗಳ ಆಶೀರ್ವಾದ ಪ್ರಭಾವದಿಂದಾಗಿ ಕೇವಲ ನಾಲ್ಕು ವರ್ಷದಲ್ಲಿ ಇವತ್ತು ರಾಜ್ಯ ಮಟ್ಟದ ಕಾರ್ಯಾಗಾರ ಆಗ್ತಾ ಇದೆ ಅಂದ್ರೆ ಅದು ಕೇಶವ ರೆಡ್ಡಿ ಮತ್ತು ಪೂರ್ಣಿಮಾ ಮೇಡಮ್ ಅವರ ಸಹಕಾರ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಬಹಳಷ್ಟು ಜನ ಅಲೋಪತಿ ಬಗ್ಗೆ ಹೇಳ್ತಾರೆ, ಕೆಲವು ಜನ ಆಯುರ್ವೇದಿಕ್ ಡಾಕ್ಟರು ಆಯುರ್ವೇದಿಕ್ ಅಂತ ಹೇಳ್ತಾರೆ. ಸಹಜ, ಅದು ಪ್ರವೃತ್ತಿ ಸಹಜ. ಬಹುಶಃ ನಾನು ಬೆಳಗಿನ ಜಾವ ಬಂದಾಗ ಕೆಲ ವೈದ್ಯರು ಉಪಹಾರವನ್ನು ನನಗೆ ಕೊಟ್ಟರು, ಅತ್ಯಂತ ರುಚಿಕರವಾದ ಉಪಹಾರ ವ್ಯವಸ್ಥೆ ಮಾಡಿದರು. ಮಧ್ಯಾಹ್ನ ಬಂದೆ, ಊಟದ ವ್ಯವಸ್ಥೆ ಬಹುಶಃ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಆ ರೊಟ್ಟಿ, ಚಪಾತಿ, ಕಾಳು, ಹೋಳಿಗೆ ಬಹಳ ಅಂತ ರುಚಿಕಟ್ಟಾದ ಅಚ್ಚುಕಟ್ಟಾದ ಅಡಿಗೆಯನ್ನು ಇಡೀ ಶಿವರಾತ್ರಿಗಳಿಗೆ ಮಾಡ್ತಿಲ್ಲ. ನಿಮಗೆ ತುಂಬಾ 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 ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ಇದ್ದೀನಿ.
ಕೊಡುವ ಮನಸ್ಸುಗಳು ಹೇಗಿರ್ತಾವ ಗೊತ್ತಿಲ್ಲ. ಆ ಕೊಡುವ ಮನಸ್ಸಿನ ಜೊತೆಗೆ ನೀಡುವ ಕೈಗಳು, ವ್ಯವಸ್ಥೆ ಮಾಡುವ ಮನಸ್ಸುಗಳು ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮದ ಊಟದ ವ್ಯವಸ್ಥೆ ಮತ್ತು ಉಪಹಾರದ ವ್ಯವಸ್ಥೆಯನ್ನು ಮಾಡಿದಿಲ್ಲ. ನಿಮಗೆ ಆತ್ಮೀಯವಾದ ಧನ್ಯವಾದಗಳು. ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ಮತ್ತೆ ನಾವು ವೇದಗಳಿಗೆ ಹಿಂತಿರುಗಿ ಅಂತ ಹೇಳ್ತಾ ಇದ್ದೇವೆ. ಅಂದ್ರೆ ಇತಿಹಾಸವನ್ನ ನಾವು ಮತ್ತೆ ಹೇಳ್ತಾ ಇದ್ದೇವೆ. ಆಯುರ್ವೇದಿಕ ಪದ್ಧತಿ ಬಗ್ಗೆ ಈ ದೇಶದ ಪ್ರಧಾನಮಂತ್ರಿಗಳು ಬಹಳಷ್ಟು ಅಭಿಮಾನವನ್ನು ಹೊಂದಿದರು. ಜಗತ್ತಿನ ಕೇವಲ ಭಾರತ ದೇಶದಲ್ಲಿ ಹುಟ್ಟಿರುವಂತಹ ಯೋಗ ಇವತ್ತು ವಿಶ್ವದ ಇನ್ನೂರ ಎರಡು ರಾಷ್ಟ್ರಗಳಲ್ಲಿ ಯೋಗವನ್ನು ಆಚರಣೆ ಮಾಡ್ತಾರೆ ಅಂದ್ರೆ ಅದು ಭಾರತೀಯ ವೈದ್ಯ ಪದ್ಧತಿ ಮತ್ತು ಆಯುರ್ವೇದಿಕ ವೈದ್ಯ ಪದ್ಧತಿ ಇರುವಂತಹ ಕೊಡುಗೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅರ್ಥ ಮಾಡಿಕೊಳ್ಳಿ, ಮನುಷ್ಯ ಮತ್ತೆ ಹೋಗ್ತಾ ಇದ್ದಾನೆ, ಮತ್ತೆ ಹೋಗ್ತಾ ಇದ್ದಾನೆ. ಬೇಗ ಕ್ಯೂರ್ ಆಗೋದು ಬೇಕಲ್ಲ, ನಿಧಾನವಾಗಿ ಆರಾಮಾದ್ರೆ ಶಾಶ್ವತವಾದ ಆರಾಮ, ಆರೋಗ್ಯದ ಸುಧಾರಣೆ ಆಗ್ತಾ ಇದೆ. ಆ ಕಡೆ ಮನುಷ್ಯ ವಾಲ್ತಾ ಇದ್ದಾನೆ. ಇವತ್ತು ಆಯುರ್ವೇದಿಕ ಪದ್ಧತಿಯನ್ನ ಪ್ರತಿಯೊಬ್ಬರು ರೂಢಿಸಿಕೊಳ್ತಾ ಇದ್ದಾರೆ. ಗೊತ್ತಿರಬೇಕು ನಿಮಗೆ, ಕೋವಿಡ್ ಬಂದಿತ್ತು, ನನಗೆ ಎರಡು ಸಲ ಜ್ವರ ಬಂದು ನಾನು ಕೊರೋನಾ ವಾರಿಯರ್ಸ್ ಆಗಿ ಕೆಲಸ ಮಾಡ್ತಿದ್ದೆ. ನನ್ನ ಮಿಸಸ್ಸು ನಮ್ಮ ಧರ್ಮಪತ್ನಿಯು ಆಯುರ್ವೇದಿಕ್ ಡಾಕ್ಟರ್. ಬೆಳಗ್ಗೆ ಅರಿಶಿಣ ಸ್ವಲ್ಪ ಹಾಲು, ರಾತ್ರಿ ಅರಿಶಿಣ ಸ್ವಲ್ಪ ಹಾಲು ಕೊಟ್ಟರು. ರಕ್ತದ ದೇಹದಲ್ಲಿ ರಕ್ತ ಕಣಗಳು ಕಡಿಮೆ ಆದವು. ಪಪ್ಪಾಯಿ ನಮ್ಮ ಹುಡುಗಿದ್ದ ಪಪ್ಪಾಯಿ ಗಿಡ ಕಳಿಸಿದ, ಒಂದು ಇಪ್ಪತ್ತು ಎಲೆ ತಂದ್ರು. ಆ ಇಪ್ಪತ್ತು ಎಲೆಯಲ್ಲಿ ಎಲ್ಲ ಸ್ವಚ್ಛ ಕ್ಲೀನ್ ಮಾಡಿದ್ರು. ರಸವನ್ನ ಮೂರು ಬಾಟ್ಲಿ ಹಾಕಿದ್ರು. ಮೂರು ಹೊತ್ತು ಅದನ್ನ ಕುಡಿಸಿದ್ರು. ಆ ಮೂರು ಹೊತ್ತು ಕುಡಿಸಿದಾಗ ದೇಹದಲ್ಲಿ ರಕ್ತ ಕಣಗಳೆಲ್ಲ ಮೇಲ್ಪಟ್ಟು ಹೆಚ್ಚಾಗಿ ನನ್ನ ಜ್ವರ ತಾನಾಗೇ ನಾಪತ್ತೆ ಆಯ್ತು. ನಮಗೆ ಗೊತ್ತಿಲ್ಲ, ಬಹಳಷ್ಟು ನಾವು ಫಾಸ್ಟ್, ಬೇಗ ಆರೋಗ್ಯ ಸುಧಾರಣೆ ಆಗ್ಬೇಕು, ಬೇಗ ಆರೋಗ್ಯ ಸುಧಾರಣೆ ಆಗ್ಬೇಕಂತ. ಆದರೆ ನಿಧಾನವೇ ಪ್ರಧಾನ ಎಂಬುದು ತಿಳಿಸಿಕೊಡುವುದೇ ಆಯುರ್ವೇದಿಕ್ ಪದ್ಧತಿ. ಆ ಪದ್ಧತಿಯನ್ನ ನಾವು ರೂಢಿಸಿಕೊಳ್ಬೇಕು. ಇಲ್ಲೇ ನನ್ನ ವೈದ್ಯರದಾರ, ಇವತ್ತಿಗೂ ಅವರು ನನ್ನ ದೇಹದಲ್ಲಿ ಏನಾದರೂ ವ್ಯತ್ಯಾಸ ಬಂದ್ರೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ ತಗೊಂತೀವಿ. ಇಲ್ಲೇ ನನ್ನ ಎದುರಿಗಿದ್ದಾರೆ. ಇವ ನಿಮ್ಮವರಲ್ಲಿ ಉಪಪ್ರಾಂಶುಪಾಲರು ಇರ್ಬೋದು, ಬಹುಶಃ ಬಸನಗೌಡರು ಅವರು ಸರ್ಕಾರಿ ಆಸ್ಪತ್ರೆಗಿದ್ರು. ನನ್ನ ದೇಹದಲ್ಲಿ ಏನಾದರೂ ವ್ಯತ್ಯಾಸ ಆದ್ರೆ ಇವತ್ತಿಗೂ ನಾನು ಆಯುರ್ವೇದಿಕ್ ತಗೋತೀನಿ. ಕಾರಣ ಇಷ್ಟೇ, ಅದರಿಂದ ಆಗ್ತಂಥ ಲಾಭಗಳು ನನ್ನ ನನಗೆ ಅನುಭವವೇ. ಯಾಕಂದ್ರೆ ಇವತ್ತ ನನ್ನ ಮಗಳು ಕೊಪ್ಪಳದಲ್ಲಿ ಎಂ ಡಿ ಮಾಡ್ತಾ ಇದ್ದಾರೆ ಇದೇ ಆಯುರ್ವೇದಿಕ ಪದ್ಧತಿಯಲ್ಲಿ. ಕಾರಣ ನಾವು ನೀವೆಲ್ಲರೂ ಈ ಆಯುರ್ವೇದ ಅಂದ್ರೆ ಅಲೋಪತಿಕ ಪದ್ಧತಿಯನ್ನು ನಾವು ಟೀಕೆ ಮಾಡ್ತೀನಿ ಅಂತ ಅನ್ನಕ್ಕೆ ಹೋಗಲ್ಲ. ಈ ಆಯುರ್ವೇದ ಪದ್ಧತಿಯ ಲಾಭಗಳನ್ನ ರಾಮಾಯಣ ಮತ್ತು ಮಹಾಭಾರತ ಕಾಲದಿಂದ ಇರುವಂತಹ ಪದ್ಧತಿಯನ್ನ ನಾವು ನೀವೆಲ್ಲರೂ ರೂಢಿಸಿಕೊಂಡು ಮತ್ತೆ ಭವ್ಯ ಭಾರತವನ್ನ, ಸ್ವಾಸ್ಥ್ಯ ಸಮಾಜವನ್ನ ನಿರ್ಮಾಣ ಮಾಡಲು ಕೈ ತೊಡೋಣ ಎನ್ನುವಂತಹ ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ ಒಂದೆರಡು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿರುವಂತಹ ಗೌರವಿತ ಪ್ರಾಂಶುಪಾಲರು, ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಬಹುಶಃ ರಾಯಚೂರು ಜಿಲ್ಲೆಯಲ್ಲಿ ಮೂರು ಕಾಲೇಜು, ಒಂದು ಬಹುಶಃ ಲಿಂಗಸೂರು, ಒಂದು ಮಾನ್ವಿ ಮತ್ತು ರಾಯಚೂರು. ನಾಲ್ಕು ವರ್ಷದಲ್ಲಿಯೇ ಅತ್ಯಂತ ವೇಗವಾಗಿರುವಂತಹ ರಾಜ್ಯ ಮಟ್ಟದ ಕಾರ್ಯಾಗಾರವನ್ನು ಮಾಡಿ ಅದು ಕಾರ್ಯಕ್ರಮ ಆಯೋಜನೆ ಇತ್ತಂದ್ರೆ ರಾಷ್ಟ್ರ ಮಟ್ಟದ ಕಾರ್ಯಾಗಾರದಿಂದ ತಪ್ಪಾಗಲಿಕ್ಕೆ ಅಂತ ಹೇಳಿ ಪ್ರಿನ್ಸಿಪಾಲ್ ಮತ್ತೊಂದು ಸಲ ಆತ್ಮೀಯವಾದ ವಂದನೆ ಮತ್ತು ಧನ್ಯವಾದಗಳು ಹೇಳಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Thank you, sir.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.